ನಡಿಬಾರದ ಒಂದು ಘಟನೆ ನಡೆದೋಗಿರೋ ಪರಿಣಾಮ ಪ್ರತಿಫಲ ಇದು ಪ್ರಾಣನ ಕಳ್ಕೊಂಡು ಮನೆಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ಒಬ್ಬ ಒಂದು ಜೀವನ ಕಳ್ಕೊಂಡು ಆ ಕುಟುಂಬ ಪರಿತಪ್ಸ್ತಾ ಇರೋದು ನೋಡ್ತಾ ಇದ್ರೆ ಕರಳು ಕಿತ್ಕೊಂಡು ಹೋಗುತ್ತೆ ಜೀವನದಲ್ಲಿ ಮನುಷ್ಯ ಹೇಗೆ ಬಾಳಬೇಕು ಹೇಗೆ ನಡ್ಕೋಬೇಕು ಯಾವ ಒಂದು ದಿಕ್ಕಿಗೆ ಮಾನವೀಯತೆ ಇದೆ ನಮ್ಮದು ಮನುಷ್ಯತ್ವ ಸಾಕ್ತಾ ಇದೆ ನಾವು ಹೆಚ್ಚು ಕಡಿಮೆ ಮನುಷ್ಯರು ಮನುಷ್ಯರು ಅಂತೀವಿ ಆದರೆ ನಾವು ಮನುಷ್ಯತ್ವ ಉಳ್ಳ ಮನುಷ್ಯರಾಗಿದ್ದೀವ ಅಂತ ನಾವೇ ನಮ್ಮನ್ನೇ ಮುಟ್ಟು ನೋಡ್ಕೋಬೇಕಾದ ಪರಿಸ್ಥಿತಿ ಕಾಲ ಬಂದ್ಬಿಡ್ತೇವೆ ಹತ್ತಿರಕ್ಕೆ ಜೀವನ ಇಡೀ ಸಂಪಾದನೆ ಅಂತ ಅಲ್ವೇ ಅಲ್ಲ ಜೀವನ ಇಡೀ ಹೆಸರು ಅಲ್ವೇ ಅಲ್ಲ ಜೀವನ ಇಡೀ ಈ ಜೀವಗಳ ಬಗ್ಗೆ ನಾವು ಕಾಳಜಿ ತಗೊಂಡು ಬದುಕುವಂಥ ಬದುಕೇ ಜೀವನ ಪ್ರತಿಯೊಂದು ಬದುಕಲ್ಲೂ ಜೀವ ಇದೆ ಜೀವರಾಶಿಗಳನ್ನ ನಾವೇ ಯಾವುದೋ ಒಂದು ರೂಪದಲ್ಲಿ ಭಗವಂತ ತಂದೆ ತಾಯಿಯಾಗಿ ಸೃಷ್ಟಿ ಮಾಡಿಬಿಟ್ಟಿರ್ತಾರೆ ಇನ್ನೊಂದು ಮಗು ಜೋಪಾನವಾಗಿ ಬೆಳಿಬೇಕು ಬಾಳಬೇಕು ಬೆಳಗ್ಬೇಕು ಅನ್ನುವಂಥ ಆಸೆನಲ್ಲಿ ಬೆಳೆಸ್ತಾರೆ ಇಲ್ಲೋ ಒಂದು ಚಾತುರ್ಯ ಇಲ್ಲೋ ಒಂದು ಕೆಟ್ಟ ಸಮಯ ಇಲ್ಲೋ ಒಂದು ಒಳ್ಳೆಯದು ಇಲ್ಲೋ ಒಂದು ಕೆಟ್ಟದು ಈ ಕೆಟ್ಟದು ಜಾಸ್ತಿ ಆದಾಗ ಇಂಥ ಪರಿಸ್ಥಿತಿಗಳು ಬಂದ್ಬಿಡ್ತವೆ ಇದು ಹೆಚ್ಚಾಗಬಾರ್ದು ಏನು ಜೀವನದಲ್ಲಿ ಎಲ್ಲರೂ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥ ಮುಖ್ಯವಾದ ವಿಷಯ ಆಗದಿರ ನಾವು ಸಮಾಜದಲ್ಲಿ ಮತ್ತೊಂದು ಸರಿ ನಾನು ಏನು ಹೇಳಿ ಇಷ್ಟಪಡ್ತಾ ಇದ್ದೀನಿ ನಾವು ಕಲಾವಿದರಾಗಲಿ ಆದರೆ ಕಲಾವಿದರು ನಮ್ಮನ್ನು ನೋಡಿ ಜನ ಅನುಸರಣೆ ಮಾಡ್ತಾರೆ ನಮ್ಮನ್ನು ನೋಡಿ ಇದೇ ರೀತಿ ನಾವು ನಡ್ಕೋಬೇಕು ಹೇಳ್ತಾರೆ ಈಗ ನಾವು ತಪ್ಪು ಮಾಡಿದ್ರೆ ತಪ್ಪೇ ಅಂತಂತ ಭಾವನೆ ಬಂದುಬಿಟ್ರೆ ಜನಗಳಿಗೆ ಅದು ಭಾರಿ ಅಗಾಧಕಾರಿಯಾದ ವಿಷಯ ಭವಿಷ್ಯಕ್ಕೆ ಖಂಡಿತ ನಾವೆಲ್ಲರೂ ಈ ಪರಿಸ್ಥಿತಿಯಲ್ಲಿರುವಂಥ ಒಂದು ಒಂದು ಹೆಸರು ಕೀರ್ತಿ ಇರುವಂಥ ನಾವು ಯಾರೂ ಅಲ್ಲ ನಾವು ಸಾಮಾನ್ಯ ನಾಗರಿಕರೇನೆ ಆದರೆ ನಮಗೆ ಕಲಾವಿದರು ಅಂತಕ್ಕಂಥ ಒಂದು ಪಟ್ಟನ್ನು ಕೊಟ್ಟು ಬಿಟ್ಟಿದ್ದಾರೆ ನಮಗೆ ಅದು ಕೊಟ್ಟು ಸುಮ್ಮನೆ ಬಿಟ್ಟಿಲ್ಲ ಜವಾಬ್ದಾರಿಯೊಂದಕ್ಕೆ ಬಿಟ್ಟಿದ್ದಾರೆ ನಾವು ಏನೇ ಒಂದು ಸ್ವಲ್ಪ ಮಾತಾಡಿದ್ರು ಏನೇ ಒಂದು ಸ್ವಲ್ಪ ಹೇಳಿದ್ರು ಅದು ದೊಡ್ಡದಾಗಿ ಕಾಣಿಸ್ತದೆ ದೊಡ್ಡದಾಗಿ ಕಾಣಿಸ್ತೀವಿ ನಾವು ದೊಡ್ಡದಾಗಿ ಮಾತಾಡಿದಾಗ ದೊಡ್ಡದಾಗಿ ಕಾಣಿಸ್ತಿದೆ ಸಾಮಾನ್ಯವಾಗಿ ಮಾತಾಡಿದಾಗ ಸಾಮಾನ್ಯವಾಗಿ ಕಾಣಿಸ್ತಿದೆ ನೊಂದು ಮಾತಾಡಿದಾಗ ಅದ್ರ ನೋವು ತುಂಬಿರುತ್ತೆ ವಿವೇಕ ಹೇಳಿದಾಗ ಅದರಲ್ಲಿ ವಿವೇಕ ತುಂಬಿರುತ್ತೆ ಎಲ್ಲೋ ಒಂದು ಕಡೆ ನಾವು ವಿವೇಚನೆಯೋ ಸ್ಮೃತಿಯೋ ಅಥವಾ ನಮ್ಮತನ ನಾವು ಎಲ್ಲೋ ಒಂದು ಕಡೆ ಕಳ್ಕೊಂಬಿಟ್ಟು ನಾವು ಏನಾದರೂ ಇಂಥ ಅಚಾತುರಿಗಳು ಆಗುವಂಥ ಸಾಧ್ಯತೆ ಇದೆ ಇದನ್ನು ಆದಷ್ಟು ನಾವು ಆದಷ್ಟು ನಾವು ಸಮಾಜದಲ್ಲಿದ್ದೀವಿ ಜನಗಳ ಮಧ್ಯೆ ಇದ್ದೀವಿ ಅಂತ ನಾವು ಅಂದ್ಕೊಂಡು ಎಷ್ಟೇ ನಮ್ಮಲ್ಲಿ ಏನೇ ಇದ್ದರೂ ಕೂಡ ಅದನ್ನೆಲ್ಲನೂ ನಾವು ಕಡಿವಾಣ ಹಾಕಿಟ್ಕೊಂಡ್ಬಿಟ್ಟು ಜನಗಳ ಮಧ್ಯೆ ಹೇಗೆ ನಡ್ಕೋಬೇಕು ಹೇಗೆ ಬಾಳಬೇಕು ಇದನ್ನು ನಾನೇನು ಹೇಳುವಂಥ ಅವಶ್ಯಕತೆ ಖಂಡಿತ ಬರೋದೇ ಇಲ್ಲ ಯಾಕಂದರೆ ಹಿಂದಿನ ತಲೆಮಾರಿನ ಶ್ರೇಷ್ಠ ಕಲಾವಿದರು ಹಿರಿಯರು ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ನಾವೆಲ್ಲ ಚೆನ್ನಾಗಿ ಮಾಡಬೇಕು ಬದುಕಬೇಕು ತಲೆ ಎತ್ತು ಬಾಳಬೇಕು ವಿಶ್ವದಲ್ಲಿ ನಾವು ಒಂದು ವ್ಯಕ್ತಿತ್ವ ಹೊಂದಬೇಕು ನಮ್ಮನ್ನು ನೋಡಿ ವಿಶ್ವದಾದ್ಯಂತ ಕಲಿಬೇಕು ಅನ್ನುವಂಥ ಒಂದು ಆ ಒಂದು ದಿಟ್ಟಲ್ಲಿ ನಮಗೆಲ್ಲ ಸ್ವಾತಂತ್ರ್ಯತೆ ಕೊಟ್ಟರು ತಾನು ಊಟ ಮಾಡಲಿಲ್ಲ ಅಂದರು ತನಗೆ ಬದುಕಕ್ಕೆ ಜಾಗ ಇಲ್ಲ ಇಲ್ಲಾಂದರು ಬಾಳಕ್ಕೆ ಜಾಗ ಇಲ್ಲ ಅಂದರು ಮುಂದಿನ ತಲೆಗಳು ಚೆನ್ನಾಗಿ ಬಾಳಲಿ ಅಂತಂದು ಆದರೆ ಮುಂದಿನ ತಲೆಗಳು ಹೀಗಾಗುವಂಥ ಪರಿಸ್ಥಿತಿ ಆಗಬಾರ್ದು ಆಗದಿರ ನಾವು ಎಚ್ಚರಿಕೆ ವಹಿಸ್ಕೊಂಡು ಬಾಳಬೇಕು ನಮ್ಮ ಸುತ್ತಲೂ ನಮಗೆ ಮಾಧ್ಯಮ ಇದೆ ಎಲ್ಲನೂ ಇದೆ ಅವರ ಮಾಧ್ಯಮ ಮಿತ್ರರಾಗ್ತಾರೇನೆ ಆಗ್ತಾರೇನೇ ಮಾಧ್ಯಮ ಶತ್ರುಗಳು ಯಾವತ್ತೂ ಯಾರಿಗೂ ಆಗೋದಿಲ್ಲ ಖಂಡಿತ ನೀವು ತಿದ್ದಿ ಬುದ್ಧಿ ಹೇಳುವಂಥದ್ದನ್ನ ನಾವೂ ತಿಳ್ಕೊಂಡು ಜೀವನದಲ್ಲಿ ಅನುಸರಿಸ್ಕೊಂಡು ಅಣ್ಣ ತಮ್ಮ ಅಕ್ಕ ತಂಗಿ ಎನ್ನುವಂಥ ಒಳ್ಳೆ ಸೌಹಾರ್ದ ಭಾವನೆಯಲ್ಲಿ ನಾವು ಜೀವನ ನಡ್ಸ್ಕೊಂಡು ಹೋಗಬೇಕು ಅನ್ನುವಂಥದ್ದೇ ಇದು ಇದು ದೊಡ್ಡ ಪಾಠ ನಮಗೆ ಮತ್ತೆ ಮತ್ತೆ ಇಂಥ ಪಾಠಗಳು ಆಗೋದು ಬೇಡ ಜೀವನದಲ್ಲಿ ಅಂತ ನಾನು ಭಗವಂತನ ಕೈ ಬೇಡ ಮುಕ್ಕೋತಾ ಇದ್ದೀನಿ ನಾನು ಇಲ್ಲ ಅಲ್ಲಿ ಮಾತಾಡೋಕ್ಕೆ ಹೆಚ್ಚಾದ ಅವಕಾಶಗಳೇ ಇಲ್ಲ ಒಂದು ಸರಿ ಹೆಚ್ಚು ಕಡಿಮೆ ಐದು ಜನ ಹೋಗಿ ಒಂದೇ ಸರಿ ನೋಡೋಕ್ಕೆ ಸಾಧ್ಯ ಒಂದೇ ಒಂದು ಸರಿನಲ್ಲಿ ಅವರ ಒಂದು ಸಂಘಟನ ಮಾತ್ರ ಅವರು ವ್ಯಕ್ತಪಡಿಸ್ಕೊಂಡ್ರು ಅಷ್ಟೇ ಅಷ್ಟೊತ್ತಿಗೆ ಎಲ್ಲನೂ ಬೇಗ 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 ಮಾತಾಡಿ ಮುಗಿಸ್ಕೊಂಡು ಈಚೆ ಬಂದೇ ಬಂದೇ ಬಿಡಬೇಕಾಗತ್ತೆ ನಾವು ದುಪ್ಪರು ಬೇರೆ ಅವಕಾಶನೇ ಇರೋ ತಬ್ಕೊಂಡ್ರೂ ನನ್ನ ಅಷ್ಟೇ ಅವರು ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದೀರಿ ಒಂದು ಅದೇ ಆ ಸ್ಮೃತಿ ನಮ್ಮತನ ಎಲ್ಲ ಒಂದು ಗಳಿಗೆನಲ್ಲಿ ಅದು ಕಳ್ಕೊಂಡಾಗ ಏನಾಗುತ್ತೆ ಎಲ್ಲೂ ಬೇಗ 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 ಮಾತಾಡಿ ಮುಗಿಸ್ಕೊಂಡು ಈಚೆ ಬಂದೇ ಬಂದೇ ಬಿಡಬೇಕಾಗುತ್ತೆ ನಾವು ಇಪ್ಪರು ಬೇರೆ ಅವಕಾಶನಿರೋ ತಬ್ಕೊಂಡ್ರು ನನ್ನ ಅಷ್ಟೇ ಅವರು ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದಾರೆ ಇಲ್ಲಿ ಅದೇ ಒಂದು ಅದೇ ಆ ಸ್ಮೃತಿ ನಮ್ಮತನ ಎಲ್ಲ ಒಂದು ಗಳಿಗೆನಲ್ಲಿ ಅದು ಕಳ್ಕೊಂಡಾಗ ಏನಾಗುತ್ತೆ ಎಲ್ಲನೂ ಅಲ್ಲೋಲ ಆಗೋಗುತ್ತೆ ಕೆಲವು ಏನೋ ಹೊಡೆದ್ರೆ ಆಯಿತು ಪರವಾಗಿಲ್ಲ ಕ್ಷಮಿಸ್ಬಿಡಿ ನನ್ನ ಅಂತಂತೇಳ್ಬೋದು ನಾವು ಕ್ಷಮೆ ಕೇಳಿದ್ರು ನಾವು ಸಾಂತ್ವನ ಹೇಳಿದ್ರು ನಾವೇನೇ ಕೊಟ್ಟರು ಆ ಪ್ರಾಣನ ವಾಪಸ್ ಕೊಡೋಕ್ಕಾಗತ್ತ ನಾವು ಇಲ್ಲ ರೀ ಅದು ಅದೊಂಥರ ನೋವು ಇದು ಇನ್ನೂ ಭಯಂಕರವಾದ ನೋವು ಇದು ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹಿಂಗೆ ಸುಧಾರಿಸ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ ನನ್ನ ತಲೆ ಕೆಟ್ಟು ಹೋಗಿದ್ದೇನೆ ಯಾರೋ ಅಜ್ಜಿ ಬೇರೆ ಇದ್ದಾರೆ ತೊಂಬತ್ತೊಂಬತ್ತು ವಯಸ್ಸಿನವರು ಪಾಪ ಆಮೇಲೆ ಗರ್ಭಿಣಿಯಾಗಿದ್ದಾರೆ ಇಲ್ಲ ರೀ ಅವರನ್ನು ನೋಡ್ಕೊಳಕ್ಕೆ ಅಂದೆ ತಾಯಿ ಆದರಿದ್ರೆ ಈ ವಯ ವೃದ್ಧರನ್ನ ನೋಡ್ಕೊಳ್ಳೋಕೆ ಭಾರಿ ಕಷ್ಟ ಇದೆ ಅದು ಕೈ ಕಟ್ಟಿಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ ಕೆರ್ಕೊಂಬಿಟ್ರೆ ಹುಣ್ಣ ಆಗತ್ತೆ ಅಂತಂತೇಳ್ಬಿಟ್ಟು ಅದೆಂತ ನರ ಅದು ಇದನ್ನೆಲ್ಲ ಒಂದು ಜೀವ ಆ ಜೀವ ಇವತ್ತಿಲ್ಲ ಈ ಮನೇಲಿ ಇದ್ದಾಗ ಅವರು ಅವ್ರು ಎಷ್ಟು ಒದ್ದಾಡ್ತಾ ಇದ್ದಾರೆ ಅಂದ್ರೆ ಅವರು ವಯಸ್ಸಾಗಿದೆ ಅದು ಭಾರಿ ದೊಡ್ಡ ವಿಷಯ ಅದು ಇಲ್ಲಿ ನಾನು ಮಾತಾಡೋಕ್ಕೆ ಅವಕಾಶಗಳು ಇಲ್ಲಿ ಇಲ್ದಿರೇ ಹೋಯ್ತಲ್ಲ ಇವ್ರೆ ಐದು ಜನ ಐದು ಇದನ್ನು ಅವ್ರು ನನ್ನನ್ನು ನೋಡಿದ ತಕ್ಷಣ ಅವರು ಹೆಚ್ಚು ಕಡಿಮೆ ಭಾವುಕರಾಗ್ಬಿಟ್ಟರು ತಬ್ಕೊಂಬಿಟ್ರು ತಬ್ಕೊಂಬಿಟ್ಟರು ಅಣ್ಣ ಹೇಗಿದೆಯಣ ಏನಣ್ಣ ಬಂದಿಯಣ್ಣ ನೀ ಬಂದಿ ಅಣ್ಣ ನಾನು ನೋಡೋಕೆ ಹೇಳ್ಬಿಟ್ಟು ಕೇಳಿ ಇಲ್ಲಿನೂ ಅದೇ ಥರ ಸ್ವೀಕಾರ ನಿಮ್ಮ ಅಮ್ಮನ ನೋಡಿದ್ದೀವ್ರಿ ಎರಡೆರಡು ಸರಿ ಮೂರು ಸರಿ ನಿಮ್ಮ ತಾಯಿಯವ್ರ ಪಿಕ್ಚರ್ ಪಿಚ್ಚರ್ ನೋಡಿ ಅವರಷ್ಟು ಭಕ್ತಿ ಭಾವನೆ ತುಂಬಿ ಅವ್ರನ್ನ ನೋಡಿ ನಾವು ಕಲ್ತವ್ರು ನಾವು ಅಭಿನಯ ಮಾಡೋಕ್ಕೆ ನಾವು ಭಾಳಕ್ಕೆ ಕಲ್ತವ್ರು ಏನು ಸಾರ್ ಈ ಥರ ದಿನಗಳು ಬರ್ತಾವ ಸರ್ ಅಂತ ಕೇಳ್ತಾರೆ ಹೊಟ್ಟೆ ಅಯ್ಯಪ್ಪ ಅದೇ ನೋಡೋಣ ಪಾಪ ಅವರು ಪಾಪ ಅದನ್ನೇ ಹೇಳಿದ್ದಾರೆ ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು ನನಗೆ ಮಾತ್ರ ಹೇಗೆ ಗೊತ್ತಾಗುತ್ತೆ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ ಇವ್ರದೇ ಸರಿ ಇವ್ರದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಇನ್ನೂ ಗೊತ್ತಿಲ್ಲ ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳೋಕ್ಕಾಗುತ್ತೆ ಯಾವ ಘಟನೆ ನೋಡ್ಲಿಲ್ವೇ ನೀವುಗಳು ತೋರಿಸಿರೋದೇ ಅಷ್ಟೇ ನೋಡಿರೋದು ಈ ಪ್ರಕರಣದ ನಿಮ್ಮ ವೈಯಕ್ತಿಕ ಈ ಥರ ಘಟನೆಗಳಾಗಬಾರ್ದು ಎಷ್ಟೇ ಕಷ್ಟ ಇರಲಿ ಎಷ್ಟೇ ಸುಖ ಇರಲಿ ನಮ್ಗೆ ಎಷ್ಟೇ ನೋವಾಗಲಿ ನಾನು ಹೇಳ್ತಾ ಇದ್ದೀನಿ ಬೇಕಾದ್ರೆ ಎರಡು ತೊಟ್ಟು ಕಣ್ಣೀರು ಹಾಕ್ಬಿಡೋಣ ಎಲ್ಲ ರೂಮಲ್ಲಿ ಕೂತ್ಕೊಂಡ್ಬಿಡ ಹತ್ ಬಿಡೋಣ ಆದರೆ ಯಾವತ್ತೂ ನಾವು ಈ ಕ್ರೋಧ ಈ ದ್ವೇಷ ವೈಮನಸ್ಯ ಅಸೂಯೆ ಎಲ್ಲವನ್ನೂ ಬಿಟ್ಟು ನಾವು ಒಂದು ಸ್ವಲ್ಪ ಅದೆಲ್ಲರಲ್ಲೂ ಇರುತ್ತೆ ಎಷ್ಟಕ್ಕೆ ಬೇಕೋ ನಾವು ಇಟ್ಬಿಟ್ಟು ಅದು ಕಡಿಮೆಣ ಹಾಕ್ಕೊಂಡು ನಾವು ಜೀವನ ಮಾಡಬೇಕಷ್ಟೇ ನಾನು ಅವ್ರು ನೋಡಿ ಅವರು ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತಾ ಇದ್ದೀನಿ ಐದು ನಾಲ್ಕನೇ ತಾರೀಕು ಮೂರನೇ ತಾರೀಕು ನನಗೆ ಸರಿಯಾಗಿ ಗೊತ್ತಿಲ್ಲ ಆರನೇ ತಾರೀಕು ಮೂರನೇ ತಾರೀಕು ಯಾವಾಗ ಕರೆ ಮಾಡಿದ್ದೀನಿ ನಾನು ಕರೆ ಮಾಡಿದಾಗ ನನ್ನ ವಾಯ್ಸೇ ಡ್ರಾಪ್ ಆಗಿದೆ ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯಕ್ಕೆ ಡ್ರೈವರ್ ಅಣ್ಣ ಯಾಕೋ ಒಂಥರ ನಿನ್ನ ಗಂಟ್ಲು ಸರಿ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಯಾಕಣ್ಣ ಏನಣ್ಣ ಏನೋ ಇಲ್ಲ ಕಣಪ್ಪ ಇದೇನಪ್ಪ ಅಷ್ಟೇ ಸುಮ್ಮನೆ ಬೇಜಾರಾಗಿ ಕೂತ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ